ಅನ್ನಭಾಗ್ಯದ ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕಾರ್ಮಿಕರಿಂದ ESI ಮತ್ತು PF ಬಾಕಿ ಹಣ ಪಾವತಿಗೆ ಒತ್ತಾಯಿಸಿ ಮಂಡ್ಯದ ಜಿಲ್ಲಾಧಿಕಾರಿ ಬಳಿ ಪ್ರತಿಭಟನೆ ನಡೆಸಿದರು. ಅನ್ನಭಾಗ್ಯ ಹಮಾಲಿ ಕಾರ್ಮಿಕರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಎಲ್ಲ ಜಿಲ್ಲೆಯ ಕಾರ್ಮಿಕರಿಗೆ ನ್ಯಾಯ ಸಿಗಲೇಬೇಕು. ಸರಿಯಾದ ಸಮಯಕ್ಕೆ ವೇತನ ಸಿಗಲೇಬೇಕು. ಕಾರ್ಮಿಕರಿಗೆ ಸರಿಯಾದ ಸಮಯ ಕಾರ್ಮಿಕರಿಗೆ ವೇತನ ನೀಡದೇ ಇರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಗುತ್ತಿಗೆದಾರರ ಪರವಾಗಿ ಕಾರ್ಯನಿರ್ವಹಿಸುತ್ತಿರುವ ಆಹಾರ ಇಲಾಖೆಗೆ ಧಿಕ್ಕಾರ. ಗುತ್ತಿಗೆದಾರರ ಪರವಾಗಿ ಕಾರ್ಯನಿರ್ವಹಿಸುತ್ತಿರುವ ಆಹಾರ ಇಲಾಖೆಗೆ ಧಿಕ್ಕಾರ.
ಅನ್ನಭಾಗ್ಯ ಯೋಜನೆ ಜಾರಿ ಮಾಡುವ ಹಮಾಲಿ ಕಾರ್ಮಿಕರಿಗೆ 2019ರಿಂದ ಕಾರ್ಮಿಕರ ESI ಮತ್ತು PF ಹಣ ಬಾಕಿ ಉಳಿದಿದೆ. ಗುತ್ತಿಗೆದಾರರು ಪಾವತಿ ಮಾಡದೆ ಕಾರ್ಮಿಕರಿಗೆ ಅನ್ಯಾಯವೆಸಗಿದ್ದಾರೆ. ಗುತ್ತಿಗೆದಾರರ ವಿರುದ್ಧ ಕ್ರಮವಹಿಸಿ ಕಪ್ಪು ಪಟ್ಟಿಗೆ ಸೇರಿಸಬೇಕು ಹಾಗೂ ತಕ್ಷಣವೇ ಬಾಕಿ ಹಣ ಪಾವತಿಸುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
2018ರಿಂದ ನಿರಂತರವಾಗಿ ಗುತ್ತಿಗೆದಾರರ ಕಡೆಯಿಂದ ಸರಿಯಾದ ಸಮಯಕ್ಕೆ ESI PF ಕಟ್ತಾ ಇಲ್ಲ ಮತ್ತು ಎಷ್ಟು ಪ್ರಮಾಣಕ್ಕೆ ESI PF ಕಟ್ಟಬೇಕು ಅಷ್ಟನ್ನು ಕಟ್ತಾ ಇಲ್ಲ ಮತ್ತು ಸರಿಯಾದ ಸಮಯಕ್ಕೆ ಸಂಬಳವನ್ನು ಕೊಡ್ತಾ ಇಲ್ಲ. ಈ ಕಾರಣವನ್ನು ಇಟ್ಕೊಂಡು ನಾವು ಕಳೆದ 5-6 ವರ್ಷಗಳಿಂದ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಕಳೆದ ತಿಂಗಳು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಟ್ಟಿದ್ವಿ. ನಮ್ಮ ಸಮಸ್ಯೆನ ಆದಷ್ಟು ಬೇಗ ಸಭೆ ಕರೆದು ನೀವು ಮನವಿಯನ್ನು ಬಗೆಹರಿಸಬೇಕು ಅಂತ ಹೇಳಿದ್ವಿ. ಯಾವುದೇ ಒಂದು ಕ್ರಮವನ್ನು ತಗೊಳ್ಳದೇ ಇರೋ ಅನಿವಾರ್ಯ ಕಾರಣಗಳಿಗಾಗಿ ನೀವು ಇವತ್ತು ಕೆಲಸವನ್ನು ಬಂದ್ ಮಾಡಿ ನಾವು ಇವತ್ತು ಮಂಡ್ಯ ಜಿಲ್ಲೆಯ ಎಲ್ಲ ತಾಲೂಕಿನ ಕಾರ್ಮಿಕರು ನಾವಿಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಭಾಳ ಮುಖ್ಯವಾಗಿ ಏನು ಅನ್ನಭಾಗ್ಯವನ್ನು ಜಾರಿ ಮಾಡ್ತಕ್ಕಂಥ ಹಮಾಲಿ ಕಾರ್ಮಿಕರಿಗೆ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ಕೂಲಿ ಏನಿದೆ, ಕೂಲಿ ದರಕ್ಕನುಗುಣವಾಗಿ ESI ಮತ್ತು PF ಅನ್ನು ಪಾವತಿ ಮಾಡಬೇಕು. ಆದರೆ ಅದಕ್ಕೆ ತಕ್ಕಂಥ ಪಾವತಿ ಮಾಡ್ತಾ ಇಲ್ಲ. ಉದಾಹರಣೆಗೆ ಕಳೆದ 6 ತಿಂಗಳಿಂದ ಸರ್ಕಾರ 10 kg ಅಕ್ಕಿಯನ್ನು ಕೊಡ್ತಾ ಇದೆ. 10 kg ಪ್ರಮಾಣಕ್ಕೆ ಇವತ್ತು ನಮಗೆ ಗುತ್ತಿಗೆದಾರ ESI PF ಪಾವತಿ ಮಾಡ್ತಾ ಇಲ್ಲ. ಕೇವಲ 5 kgಗೆ ಕೆಲವರು ಕಟ್ತಾ ಇದ್ದಾರೆ, ಕೆಲವರು ಕಟ್ತಾನೇ ಇಲ್ಲ. ಮತ್ತು ಕೆಲವರು ಕಳೆದ 6 ವರ್ಷಗಳಿಂದ ESI ಮತ್ತು PFನ ಕಟ್ಟೇ ಇಲ್ಲ. ಅವರು ಗುತ್ತಿಗೆದಾರರ ಹೆಸರು ಬದಲಾಗುತ್ತೆ ಅಷ್ಟೇ, ಆದರೆ ಗುತ್ತಿಗೆದಾರರು ಬದಲಾಗ್ತಾ ಇಲ್ಲ. ಗುತ್ತಿಗೆದಾರರ ಫರ್ಮ್ ನೇಮ್ ಬದಲಾಗ್ತಾ ಇದೆ, ಗುತ್ತಿಗೆದಾರರು ಬದಲಾಗ್ತಾ ಇಲ್ಲ. ಸೊ ಈ ಕಾರಣಕ್ಕಾಗಿ ನಾವು ಅನಿವಾರ್ಯವಾಗಿ ಇವತ್ತು ಮಂಡ್ಯ ಜಿಲ್ಲೆಯ ಎಲ್ಲ ತಾಲೂಕಿನ ಗೋದಾಮಿನಲ್ಲಿ ಕೆಲಸ ನಿಲ್ಲಿಸಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ರಾಜ್ಯಾದ್ಯಂತ ಕೆಲಸವನ್ನು ನಿಲ್ಲಿಸಿ ಪ್ರತಿಭಟನೆ ಮಾಡಲಿಕ್ಕೆ ತಯಾರಿ ಕೂಡ ಮಾಡ್ತಾ ಇದ್ದೀವಿ. ನಾಳೆ ಬೆಳಿಗ್ಗೆ ನಾವು ಮಾನ್ಯ ಆಹಾರ ಇಲಾಖೆ ಆಯುಕ್ತರನ್ನು ಭೇಟಿ ಮಾಡ್ತಾ ಇದ್ದೇವೆ. ಹಾಗೆ ಆಹಾರ ಇಲಾಖೆಯ ಸೆಕ್ರೆಟರಿ ಅವರನ್ನು ಕೂಡ ನಾವು ಭೇಟಿ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟಕ್ಕೆ ನಾವು ತಯಾರಿಯನ್ನು ಮಾಡ್ತಾ ಇದ್ದೇವೆ. ಬಂದ
ಪ್ರತಿಭಟನೆಯಲ್ಲಿ ಜಿಲ್ಲೆಯ ಅನ್ನಭಾಗ್ಯ ಯೋಜನೆ ಜಾರಿಯ ಕಾರ್ಮಿಕರು ಭಾಗಿಯಾಗಿದ್ದರು.